ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ವಿಶೇಷವಾದ ಒಂದು ದಿನವನ್ನು ಆಚರಿಸುತ್ತಾ ಇದ್ದೇವೆ. ಅದುವೇ ತಂದೆ ತಾಯಿ ಅಥವಾ ಪೇರೆಂಟ್ಸ್ ಡೇ ಅಥವಾ ಪೋಷಕರ ದಿನಾಚರಣೆ. ಹಾಲೆಲೂಯ. ನನಗೆ ಈ ದಿನದಲ್ಲಿ ತುಂಬ ಹೆಮ್ಮೆ ಮತ್ತು ತುಂಬ ಸಂತೋಷವನ್ನು ಉಂಟು ಮಾಡುವಂತಹ ಒಂದು ದಿನಾಚರಣೆ ಈ ತಂದೆ ತಾಯಿಯ ದಿನಾಚರಣೆ ಅಥವಾ ಪೇರೆಂಟ್ಸ್ ಡೇ. ಯಾಕಂದರೆ ನನ್ನ ತಂದೆ ತಾಯಿ ಮೇಲೆ ನನಗೆ ತುಂಬ ಗೌರವ, ತುಂಬ ಪ್ರೀತಿ, ತುಂಬ ಮರ್ಯಾದೆಯನ್ನು ನಾನು ಇಟ್ಟಿದ್ದೇನೆ. ನನ್ನ ತಂದೆ ತಾಯಿ ಅಷ್ಟು ಉದಾಹರಣೆಯ ಜೀವಿತ, ನೀತಿವಂತಿಕೆಯ ಜೀವಿತ, ತ್ಯಾಗದ ಜೀವಿತ, ದೇವರಿಗೆ ಭಯಪಡುವ ಜೀವಿತವನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ತಾವೇ ತಮ್ಮ ಜೀವನದಿಂದ ಮಾದರಿಯಾಗಿ ಅವರು ಜೀವಿಸಿ ನಮಗೆ ಒಳ್ಳೆ ಮಾದರಿಯನ್ನು ಹೇಳಿಕೊಟ್ಟಿದ್ದಾರೆ. ಅವರು ನಮ್ಮನ್ನು ಈ ರೀತಿಯಾಗಿ ನಡೆಸದೆ ಹೋಗಿದ್ದರೆ, ದೇವರ ಮಾರ್ಗದಲ್ಲಿ, ದೇವರ ಭಯಭಕ್ತಿಯಲ್ಲಿ ನಮ್ಮ ತಂದೆ ತಾಯಿ ನನ್ನನ್ನು ನಡೆಸದೆ ಹೋಗಿದ್ದಿದ್ದರೆ ಇವತ್ತು ನಿಮ್ಮ ಮುಂದೆ ನಾನು ನಿಲ್ಲುತ್ತಾ ಇರಲಿಲ್ಲ. ಮೊದಲು ದೇವರು, ದೇವರ ದಯೆ, ದೇವರ ಕೃಪೆ, ದೇವರ ಪ್ರೀತಿ. ಎರಡನೆಯದಾಗಿ ತಂದೆ ತಾಯಿಯ ಮಾರ್ಗದರ್ಶನ, ನಡೆಸುವಿಕೆ, ಮಾದರಿಯ ಜೀವನ. ಆಮೇನ್. ಇವತ್ತು ಪೋಷಕರನ್ನು ನಾವು ಸೆಲೆಬ್ರೇಟ್ ಮಾಡುವಂತಹ, ಅವರನ್ನು ಕುರಿತು ಹೆಚ್ಚಳ ಪಡಬೇಕಾದ ದಿನ, ಅವರನ್ನು ಸನ್ಮಾನಿಸಬೇಕಾದ ದಿನ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಆರನೇ ಅಧ್ಯಾಯ ಇಪ್ಪತ್ತರಿಂದ ಓದಿಕೊಳ್ಳೋಣ. Proverbs chapter six verse twenty onwards. ಕಂದ, ತಂದೆಯ ಆಜ್ಞೆಯನ್ನು ಕೈಗೊಳ್ಳು, ತಾಯಿಯ ಉಪದೇಶವನ್ನು ಬಿಡಬೇಡ. ಅವುಗಳ ಅವುಗಳನ್ನು ನಿನ್ನ ಹೃದಯಕ್ಕೆ ನಿರಂತರವಾಗಿ ಬಂಧಿಸು, ನಿನ್ನ ಕಂಠಕ್ಕೆ ಧರಿಸಿಕೊ. ನೀನು ನಡೆಯುವಾಗ ಆ ಉಪದೇಶವು ನಿನ್ನನ್ನು ನಡೆಸುವುದು, ಮಲಗಿಕೊಂಡಾಗ ಕಾಯುವುದು, ಎಚ್ಚರಗೊಂಡಾಗ ನಿನ್ನೊಂದಿಗೆ ಮಾತನಾಡುವುದು. ಆಮೇನ್. ತಂದೆ ತಾಯಿಯ ಆಜ್ಞೆ, ಉಪದೇಶವನ್ನು ನೀನು ಬಿಡಬೇಡ. ಅವುಗಳನ್ನು ನಿನ್ನ ಹೃದಯಕ್ಕೆ, ನಿನ್ನ ಕೊರಳಿಗೆ ಗಟ್ಟಿಯಾಗಿ ಕಟ್ಟಿಕೊ. ಅದೇ ನಿನಗೆ ನಿರಂತರವಾದ ಆಶೀರ್ವಾದವನ್ನು ತಂದು ಕೊಡುತ್ತದೆ, ನಿನ್ನನ್ನು ನಡೆಸುತ್ತದೆ, ನಿನ್ನನ್ನು ಕಾಯುತ್ತದೆ, ನಿನ್ನ ಸಂಗಡ ಮಾತನಾಡುತ್ತದೆ. ಹಾಲೆಲೂಯ, ಹಾಲೆಲೂಯ. ಒಂದೊಂದು ತಂದೆ ತಾಯಿ ಕೇಳಿಸಿಕೊಳ್ಳುತ್ತಾ ಇರುವವರು, ನಿಮ್ಮ ಉಪದೇಶ, ದೇವರ ಉಪದೇಶ, ದೇವರ ಮಾರ್ಗದರ್ಶನ, ದೇವರ ಹಾದಿಯಲ್ಲಿ ನಿಮ್ಮ ಮಕ್ಕಳನ್ನು ನಡೆಸುವಾಗ ನಿಮ್ಮ ಮಕ್ಕಳು ಅದರಿಂದ ಎಷ್ಟು ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತಾ ಇದ್ದಾರೆ ಎಂಬುದಾಗಿ ತಿಳಿದುಕೊಳ್ಳೋಣ. ಪೋಷಕರು ನಮ್ಮ ಜೀವನದಲ್ಲಿ ದೊಡ್ಡ ಒಂದು ಪರಿಣಾಮವನ್ನು ಬೀರುವವರಾಗಿರುತ್ತಾರೆ. ಅವರ ಉಪದೇಶವನ್ನು ನಾವು ಕೇಳಲೇಬೇಕು. ಯಾಕಂದರೆ ಅವರಿಗೆ ಅನುಭವ ಇದೆ. ಅವರು ಜಗತ್ತನ್ನು ನಮಗಿಂತ ಹೆಚ್ಚಾಗಿ ನೋಡಿದವರು, ಅನುಭವಸ್ಥರು.
ಹಾಲೆಲೂಯ್ಯ. ಅವರಿಗೆ ವಿದ್ಯೆ ಇಲ್ಲದೆ ಇರಬಹುದು, ಆದರೆ ಅವರ ಅನುಭವ, ಅವರ ಹಾರ್ಡ್ ವರ್ಕ್, ಅವರ ಜೀವಿತದ ಮಾದರಿ ನಮಗೆ ತುಂಬ ತುಂಬ ಆಶೀರ್ವಾದವಾಗಿರುತ್ತದೆ. ಅದು ನಮಗೆ ಮುಪ್ಪಿನವರೆಗೂ ನಮಗೆ ಅದು ಆಶೀರ್ವಾದವಾಗಿ ಇರುವಂಥದ್ದಾಗಿರುತ್ತದೆ. ಅದು ಮಾತ್ರವಲ್ಲದೆ ಯೇಸುವಿನ ತಂದೆ ತಾಯಿ ಕೂಡ ನೋಡುವಾಗ ಯೇಸು ಸ್ವಾಮಿಯನ್ನ ಪ್ರತಿ ವರ್ಷ ದೇವಾಲಯಕ್ಕೆ ಕರ್ಕೊಂಡು ಹೋಗುತ್ತಾ ಇದ್ರು. ಆಮೇನ್. ಆಗ ಯೇಸು ಸ್ವಾಮಿ ದೇವಾಲಯದಲ್ಲಿ, ದೇವಾಲಯದ ಕಾರ್ಯದಲ್ಲಿ, ತನ್ನ ತಂದೆಯ ವಿಷಯದಲ್ಲಿ, ಪರಮ ತಂದೆಯ ವಿಷಯದಲ್ಲಿ ಎಷ್ಟು ಜಾಗರೂಕರಾಗಿ ಯೇಸು ಸ್ವಾಮಿ ಬೆಳೆದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ನೋಡಿರಿ, ತಂದೆ ತಾಯಿಯ ಕಣ್ಣೀರನ್ನು ನೋಡುವ ದೇವರು ಆಗಿರುತ್ತಾರೆ. ತಂದೆ ತಾಯಿ ನಿಮ್ಮ ಮಕ್ಕಳನ್ನು ಕುರಿತು ನೀವು ಕಣ್ಣೀರು ಸುರಿಸುತ್ತಾ ಇರುವಾಗ ಅದನ್ನು ಖಂಡಿತ ದೇವರು ಅಲಕ್ಷ್ಯ ಮಾಡುವುದಿಲ್ಲ. ಹಾಲೆಲೂಯ್ಯ. ಯವೀರು ಅನ್ನುವ ಅವನ ಮಗಳು ಸತ್ತು ಹೋಗಿದ್ದಳು, ಆದರೆ ಸ್ವಾಮಿ ಅವನ ಮನೆಗೆ ಹೋಗಿ ಅವಳನ್ನು ಜೀವಂತವಾಗಿ ಎಬ್ಬಿಸುತ್ತಾ ಇದ್ದಾರೆ. ಮಾತ್ರವಲ್ಲದೆ ಅಲ್ಲಿ ಒಂದು ಕಾರ್ಯವನ್ನು ನಾವು ಗಮನಿಸಬಹುದು. ಅವಳಿಗೆ ಆ ಹೊಟ್ಟೆ ಹಸುತ್ತಾ ಇರುತ್ತದೆ, ಅವಳಿಗೆ ಏನಾದರೂ ತಿನ್ನಕ್ಕೆ ಕೊಡ್ರಿ ಎಂಬುದಾಗಿ ಆ ತಂದೆ ತಾಯಿಯ ಮುಂದೆ ಆ ಮಗುವನ್ನು ಜೀವಂತವಾಗಿ ಎಬ್ಬಿಸುತ್ತಾ ಇದ್ದಾರೆ. ಸೊ ಅಷ್ಟು ಅಕ್ಕರೆ ಕಾಳಜಿ ಉಳ್ಳ ಆ ದೇವರು ನಮ್ಮ ಮಕ್ಕಳನ್ನು ಕುರಿತು ಹೆಚ್ಚಾಗಿ, ಅಂದರೆ ತಂದೆಯ ತಾಯಿಯ ಕನಿಕರ, ಪ್ರೀತಿ, ಮಮತೆ, ಕಣ್ಣೀರನ್ನು ನೋಡಿ ಆಲಿಸಿ ಉತ್ತರ ಕೊಡುವ, ಏನು ಬೇಕಾದರೂ ಮಾಡುವ ದೇವರು. God will never pass by a mother and father's tear tears. ನಿಮ್ಮ ಕಣ್ಣೀರನ್ನು ದಾಟಿ ದೇವರು ಹೋಗುವುದಿಲ್ಲ. ಏಸಾ ಎಂಬುದಾಗಿ ಒಂದು ವ್ಯಕ್ತಿ, ಅವನು ಮಾಡಿ ಮದುವೆ ಮಾಡಿಕೊಂಡನು. ಹಿತ್ತಿಯರ ಜಾತಿಯಲ್ಲಿ ಹೆಣ್ಣು ಮಕ್ಕಳನ್ನು ನೋಡಿ ಅಲ್ಲಿ ಮದುವೆ ಮಾಡಿಕೊಂಡನು. ಅದು ಅವನ ತಂದೆ ತಾಯಿಗೆ ಇಷ್ಟ ಆಗಲಿಲ್ಲ. ಈ ರೀತಿಯಾಗಿ ನಮ್ಮ ಜೀವಿತ ತಂದೆ ತಾಯಿಗೆ ಬೇಸರ ಪಡಿಸುವುದೋ ಇಷ್ಟವಿಲ್ಲದ ಕಾರ್ಯಗಳನ್ನು ನಾವು ಎಂದಿಗೂ ಮಾಡಬಾರದು. ಮಕ್ಕಳಾಗಿರುವ ನಾವು ತಂದೆ ತಾಯಿಗೆ ಮನಸ್ಸಿಗೆ ನೋವುವಂಥ ಕಾರ್ಯಗಳನ್ನು ನಾವು ಮಾಡಬಾರದು. ಹಾಲೆಲೂಯ್ಯ. ಅವರ ಉಪದೇಶಗಳು ನಮಗೆ ಕಿರೀಟವಾಗಿದೆ ಅಂತೆ. ಅವರ ಉಪದೇಶಗಳು ನಮ್ಮ ಕೊರಳಿಗೆ ಅದು ಹಾರವಾಗಿದೆ. Hallelujah. It's a garland to our neck and it is a crown to our our head. ನಮ್ಮ ತಲೆಗೆ ಅದು ಕಿರೀಟ. ಯೋಚನೆ ಮಾಡ್ರಿ, ನೋಡ್ರಿ ಎಷ್ಟು ವ್ಯಾಲ್ಯೂಬಲ್ ತಂದೆ ತಾಯಿಯ ಆಲೋಚನೆಗಳು. ಸೊ ಮಕ್ಕಳಾದ ನಾವು ಹಲ್ಲೆಲೂಯ್ಯ ನಮ್ಮ ತಂದೆಗೆ ನಿಂದೆಯಾಗುವ ರೀತಿಯಲ್ಲಿಯೋ, ತಾಯಿಯನ್ನು ವೇದನೆ ಪಡಿಸುವ ರೀತಿಯಲ್ಲೋ ನಮ್ಮ ಜೀವನ ಇರಲೇಬಾರ್ದು. ನಾವು ಕಷ್ಟಪಟ್ಟರೂ ಪರವಾಗಿಲ್ಲ, ನಮಗೆ ವಿದ್ಯಾಭ್ಯಾಸ ಇಲ್ಲದೇ ಇದ್ದರೂ ಪರವಾಗಿಲ್ಲ, ವಿದ್ಯಾಭ್ಯಾಸ ಇಲ್ಲದೆ, ಸೌಕರ್ಯಗಳು ಇಲ್ಲದೆ, ಹಣದ ವ್ಯವಸ್ಥೆಗಳು ಇಲ್ಲದೆ, ಮನೆ ಇಲ್ಲದೆ, ಏನೂ ಇಲ್ಲದೆ, ಕೆಲವೊಂದು ತಂದೆ ತಾಯಿಗಳು ಉಡಲಿಕ್ಕೆ ಬಟ್ಟೆ ಕೂಡ ಇರುವುದಿಲ್ಲ. They will have only one pair of dress in the beginning. ಅವರು ಅದನ್ನೇ ಇಟ್ಟುಕೊಂಡು ಮುಂದೆ ಬರಲಿಲ್ಲವ? ಅವರು ವಿದ್ಯಾಭ್ಯಾಸ ಇಲ್ಲದೆ ಕಷ್ಟಪಟ್ಟು ದುಡಿದು ನಿಯತ್ತಾಗಿ ಸುಳ್ಳು ಹೇಳದೆ ತಪ್ಪು ಮಾಡದೆ ಕದಿಯದೆ ಅವರು ಜೀವನದಲ್ಲಿ ಮೇಲಕ್ಕೆ ಬರಲಿಲ್ಲವೋ, ಒಂದು ಪೈಸಾ ಅಥವಾ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಜೋಬಿನಲ್ಲಿ ಇಟ್ಟುಕೊಂಡು ಅವರು ದುಡಿದು ದೇವರ ಮೇಲೆ ನಂಬಿಕೆ ಇಟ್ಟ ಕಾರಣ ಅವರು ಮೇಲಕ್ಕೆ ಬರಲಿಲ್ಲವೋ. ಇವತ್ತು ಉದಾಹರಣೆಗಳು ಸುಮಾರು ನಮ್ಮ ಮುಂದೆ ಇರುವಾಗ ಇದನ್ನೆಲ್ಲ ನೋಡುವಾಗ ನಮಗೇನು ಅರ್ಥ ಗೊತ್ತಾ? ನಮ್ಮ ತಂದೆ ತಾಯಿಯನ್ನು ಸನ್ಮಾನಿಸಬೇಕು, ಅದುವೇ ಕಟ್ಟಳೆ, ಅದುವೇ ನಿಬಂಧನೆ ಇರುವ ಕಟ್ಟಳೆ. ನಿನ್ನ ತಂದೆ ತಾಯಿಯನ್ನು ನೀನು ಗೌರವಿಸಬೇಕು. ಮಕ್ಕಳಿರ, hallelujah, children, obey your parents in Christ. Hallelujah, that's a commandment. ಅದನ್ನು ಮಾಡದೆ ನಾವು ಹೋಗುವಾಗ we cannot come up in life. ನಮ್ಮ ಜೀವನದಲ್ಲಿ ನಾವು ಉದ್ಧಾ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆದರೆ you can be a fool, you can be a dull person, you can be a very weak person. ಆದರೆ ನಿನ್ನ ತಂದೆ ತಾಯಿಯನ್ನು ನೀನು ಸನ್ಮಾನಿಸುವಾಗ you can be a sick person. ನೀನು ವ್ಯಾಧಿಯಸ್ಥನೋ, ನೀನು ಬುದ್ಧಿಹೀನನೋ, ನೀನು ಬ ನಿರ್ಬಲನೋ, ನೀನು ಯಾರೇ ಆಗಿರಬಹುದು, ಆದರೆ ನೀನು ನಿನ್ನ ತಂದೆ ತಾಯಿಯನ್ನು ಪ್ರೀತಿಸುವಾಗ, ಗೌರವಿಸುವಾಗ, ಅವರು ಮಾತನ್ನು ಕೇಳುವಾಗ, ವಿಧೇಯರಾಗುವಾಗ ಅದು ನಿನಗೆ ಆಶೀರ್ವಾದ, ಅದು ನಿನಗೆ ಕಿರೀಟ. ಹಾಲೆಲೂಯ. ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ಈ ಪೋಷಕರ ದಿನ ತೀರ್ಮಾನ ಮಾಡೋಣವ. ಹಾಲೆಲೂಯ, ಹಾಲೆಲೂಯ. ಸ್ತೋತ್ರ ಸ್ವಾಮಿ. ಅಪ್ಪ, ಮಕ್ಕಳಾಗಿರುವ ಎಲ್ಲರೂ ನಾವು ಒಟ್ಟಾಗಿ ನಿಮ್ಮ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನಮ್ಮ ಜೀವನಪ್ಪ, ನಾವು ಬಾಳಬೇಕಾಗಿದೆ, ಇನ್ನು ಹೋಗಬೇಕಾದ ಪ್ರಯಾಣ ಇದೆ, ಹೆಚ್ಚು ಇದೆ. We have to do so many things, Lord, so many things to achieve, Lord. Hallelujah. ಇನ್ನು ಅರ್ಧ ದಾರಿ ಬಂದಿದ್ದೇವೆ ಸ್ವಾಮಿ, ಕಾಲ್ ಭಾಗ ಬಂದಿದ್ದೇವೆ ಸ್ವಾಮಿ. ಆದರೆ ನಾವೆಲ್ಲವೂ ಅಚೀವ್ ಮಾಡದ ಹಾಗೆ, ಎಲ್ಲ ನಾವು ತಿಳಿದಿರುವ ಹಾಗೆ ನಾವು ಇರಬಾರದು ಸ್ವಾಮಿ. ತಂದೆ ತಾಯಿಗೆ ಕೊಡಬೇಕಾದ ಸ್ಥಾನ, ಮಾನ, ಮರ್ಯಾದೆ, ಗೌರವ, ವಿಧೇಯತೆಯನ್ನು ಕೊಟ್ಟು ಅವರನ್ನು ಪ್ರೀತಿಸಿ, ಅವರನ್ನು ಪೋಷಿಸಿ, ಅವರನ್ನು ಸೇವೆ ಮಾಡುವುದಕ್ಕೆ ನಮಗೆ ಬಲ ಕೊಡ್ರಿ ಯೇಸಪ್ಪ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಮಕ್ಕಳೇ, ನಿಮ್ಮನ್ನು ದೇವರು ಆಶೀರ್ವದಿಸುತ್ತಾರೆ. ಹಾಲೆಲೂಯ. ದೇವರು ಹೇಳಿದ್ದು ಹೇಳಿದ್ದೆ, ನಮ್ಮ ತಂದೆ ತಾಯಿಗೆ ಕೊಡಬೇಕಾದ ಸನ್ಮಾನವನ್ನು ಕೊಡ್ರಿ. ನಮ್ಮ ತಂದೆ ತಾಯಿ ಏನು ನಮಗೆಲ್ಲ ಏನೆಲ್ಲ ಮಾಡಿರ್ತಾರೆ ಅದು ನಮಗೆ ಗೊತ್ತಿರು. We will not know what all they went through, what all they did for us. So ಶಾರ್ಟಾಗಿ ತಂದೆ ತಾಯಿಯನ್ನು ಸನ್ಮಾನಿಸ್ರಿ, ಅವರ ಉಪದೇಶವನ್ನು ಅಳ್ಳಗಳೆಯಬೇಡ್ರಿ, ಅಲಕ್ಷ್ಯ ಮಾಡಬೇಡ್ರಿ, ತಾತ್ಸಾರ ಮಾಡಬೇಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.